ಹಾಯ್ ಫ್ರೆಂಡ್ಸ್, Raita Bandu ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತಂಬಾಕು ಕೃಷಿಯ ಬಗ್ಗೆ ತಿಳಿಸ್ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ತಂಬಾಕು ಕೃಷಿ ಯಾವ ರೀತಿ ಬೆಳವಣಿಗೆ ಆಗಿದೆ ಅನ್ನೋದು ಒಂದು ವಿಡಿಯೋ ಮಾಡಾಕಿದ್ದೆ. ಆ ವಿಡಿಯೋ ಯಾರು ನೋಡಿಲ್ಲ ಆ ವಿಡಿಯೋ ನೋಡಿ. ಇವತ್ತಲ್ಲಿ ನಾನು ಈ ತಂಬಾಕು ಕೃಷಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಹಾಗೆ ಯಾವ ರೀತಿ ಕೊಡ್ತಾರೆ, ಎಲ್ಲಿ ಮಾರ್ಕೆಟಿಂಗ್ ಮಾಡಬೇಕು, ಹಾಗೆ ಯಾವ ರೀತಿ ಇದನ್ನು ಹಾರ್ವೆಸ್ಟಿಂಗ್ ಮಾಡಬೇಕು, ಹಾಗೆ ಅದರಲ್ಲಿ ಯಾವ್ಯಾವ ವೆರೈಟಿ ತಂಬಾಕುಗಳು ಬರ್ತವೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.
ಆದರೂ ಮೊದಲ ಸಲ ನಮ್ಮ ಚಾನಲ್ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ.
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ, ಇದು ನಾವು ಹಾರ್ವೆಸ್ಟಿಂಗ್ ಮಾಡಿರೋದು, ಅಂದರೆ ಕಟ್ ಮಾಡಿರುವಂತಹ ತಂಬಾಕು ನಾನು ಈಗ ನಿಮಗೆ ತೋರಿಸ್ತಾ ಇರೋದು. ಈ ತಂಬಾಕನ್ನು ನಾವು ಈ ರೀತಿ ಕಟ್ಟಿದ್ದೀವಿ. ಈ ರೀತಿ ಯಾಕೆ ಕಟ್ಟಬೇಕು ಅನ್ನೋದನ್ನು ಸಹ ನಾನು ಮುಂದೆ ನೆಕ್ಸ್ಟ್ ಹೇಳ್ತೀನಿ. ಈಗ ಬನ್ನಿ, ನಾನು ನಮ್ಮ ತೋಟದಲ್ಲಿರುವಂತಹ ತಂಬಾಕು ನಾವೇನೀಗ ಕಟ್ ಮಾಡಿದ್ವೋ ಅದನ್ನು ತೋರಿಸ್ತೀನಿ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದು ತಂಬಾಕು ಕೃಷಿ. ಒಂದು ಎಕರೆ ನಾವು ತಂಬಾಕು ಕೃಷಿಯನ್ನು ಮಾಡಿದ್ವಿ. ಇದೇ ಮೊದಲ ಸಲ ನಾವು ಈ ತಂಬಾಕು ಕೃಷಿಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಊರಿನ ಪಕ್ಕದಲ್ಲೇ ಒಬ್ಬರು ರೈತರು ಮಾಡಿದರು. ಅದರಲ್ಲಿ ಹೆಚ್ಚಿನ ಆದಾಯವನ್ನು ನಾವು ಪಡ್ಕೊಳ್ಬೋದು ಅಂತ ಅವರು ಹೇಳಿದ್ದಕ್ಕೆ ನಾವು ಸಹ ಯಾಕೆ ಈ ಪ್ರಯತ್ನ ಮಾಡಬಾರ್ದು ಅನ್ನೋದಕ್ಕೆ ತಂಬಾಕು ಕೃಷಿಯನ್ನು ನಾವು ಇದೇ ಮೊದಲ ಸಲ ಮಾಡಿದ್ದೀವಿ. ಈಗ ನಮ್ಮದು ಹಾರ್ವೆಸ್ಟಿಂಗ್ ಎಲ್ಲ ಮುಗಿದಿದೆ. ಅಂದರೆ ನಾವು ತಂಬಾಕು ಎಲೆ ಏನೈತೆ ಅದನ್ನು ಕಟ್ ಮಾಡೋದೆಲ್ಲ ಮುಗಿದಿದೆ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಎಲ್ಲ ಕಟ್ ಮಾಡಿರುವಂಥದ್ದು, ಅಂದರೆ ಹಾರ್ವೆಸ್ಟಿಂಗ್ ಮುಗಿದಿರುವಂಥದ್ದು ನಾನು ತೋರಿಸ್ತಾ ಇರೋದು. ಯಾವ ರೀತಿ ಬೆಳೆದಿತ್ತು ಅನ್ನೋದಕ್ಕೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ.
ಮೊದಲು.
I card ಹಾಕ್ತೀನಿ ಮತ್ತು ಸ್ಕ್ರೀನಲ್ಲಿ ತೋರಿಸ್ತೀನಿ. ಆ ವಿಡಿಯೋ ನೋಡಿ ನಮಗೆ ಯಾವ ರೀತಿ ತಂಬಾಕು ಕೃಷಿ ಬೆಳೆಯುತ್ತೆ ಅನ್ನೋದು ಆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈಗ ನಾನು ತಂಬಾಕು ಕೃಷಿ ಹಾರ್ವೆಸ್ಟಿಂಗ್ ಆಗಿರೋದನ್ನು ನಾನೀಗ ತೋರಿಸ್ತಾ ಇರೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾರ್ವೆಸ್ಟಿಂಗ್ ಕಾಣ್ತಾ ಇರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಎರಡೂವರೆಯಿಂದ ಮೂರು ಫೀಟ್ ಇವು ಬೆಳೆದಿರುವಂಥದ್ದು. ಇದರ ಕೆಳಗಡೆ ಎಲ್ಲ ಈ ರೀತಿ ಎಲೆಗಳೇ ಇರ್ತವೆ. ಆ ಎಲೆಯಿಂದ ಮೇಲೆ ಹರ್ಕೊಂತ ಬರಬೇಕಾಗುತ್ತೆ. ಈಗ ತಂಬಾಕು ಕೃಷಿಯನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ತಂಬಾಕು ಕೃಷಿ ಮಾಡಬೇಕಂದ್ರೆ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇತ್ತಂದರೆ ಅಲ್ಲೇ ನಿಮ್ಮ ತಾಲೂಕಿನಲ್ಲೇ ಯಾರಾದರೂ ಈ ತಂಬಾಕು ಕೃಷಿಗೆ ಸಂಬಂಧಪಟ್ಟಂತೆ ಒಬ್ಬರು ಡಿಸ್ಟ್ರಿಬ್ಯೂಟ್ರ್ ಅಥವಾ ಒಂದು ಕಂಪ್ನಿ ಕಡೆಯಿಂದ ಬರ್ತಾರೆ ಅಂಥವ್ರು ಇರ್ತಾರೆ. ಅಂಥವ್ರನ್ನ ನೀವು ವಿಚಾರ ಮಾಡಬೇಕಾಗತ್ತೆ. ಇಲ್ಲ ಅಲ್ಲಿ ನಿಮ್ಮ ಅಕ್ಕಪಕ್ಕ ರೈತರು ಯಾರಾದ್ರು ತಂಬಾಕು ಕೃಷಿಯನ್ನು ಮಾಡಿದರೆ ಅವರಿಗೆ ಲಿಂಕ್ ಇರ್ತಾರೆ, ಆ ಅಂಥವ್ರ ಹತ್ರ ನೀವು ಇದನ್ನು ತಂಬಾಕು ಕೃಷಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಪಡ್ಕೊಳ್ಬೋದು. ಯಾಕೆಂದರೆ ಈ ತಂಬಾಕು ಕೃಷಿಯನ್ನು ಎಲ್ಲ ರೈತರು ಈಗ ನಾವು ಗೊಬ್ಬರದ ಅಂಗಡಿಯಲ್ಲಿ ತಗೊಂಡು ಬಂದು ಮಾಡ್ತೀವಲ್ಲ, ಆ ರೀತಿ ನಮಗೆ ಬೀಜ ಸಿಗೋದಿಲ್ಲ ಅಥವಾ ಅಗಿ ಸಿಗೋದಿಲ್ಲ. ಇದು ಕೆಲವು ಕಂಪ್ನಿಗಳು ಇದನ್ನು ಪ್ರೊವೈಡ್ ಮಾಡ್ತವೆ. ಮತ್ತು ನಾವು ಮಾರ್ಕೆಟಿಂಗ್ ಸಹ ಎಲ್ಲಿ ಬೇಕಲ್ಲಿ ಮಾಡೋಕ್ಕಾಗಲ್ಲ. ಆ ಕಂಪ್ನಿಯವ್ರು ಏನು ನಮಗೆ ಅಗಿ ಕೊಟ್ಟಿರ್ತಾರೋ ಅವರೇ ಮಾರ್ಕೆಟಿಂಗ್ ಮಾಡ್ಕೊಳ್ತಾರೆ. ಅಂದರೆ ಬಂದು ನಮ್ಮ ಇದ್ದಲ್ಲಿಯೇ ಬಂದು ಅಮೌಂಟ್ ಕೊಟ್ಟು ಅವರು ಮಾರ್ಕೆಟಿಂಗ್ ಮಾಡಿಕೊಂಡು ತಗೊಂಡು ಹೋಗ್ತಾರೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯ ಸಪ್ರೇಟ್ ಆದಂಥ ಮಾರುಕಟ್ಟೆ ಇರಲ್ಲ. ನಾವು ಹೋಗಿ ಮಾರಬೇಕನ್ನೋ ಅವಶ್ಯಕತೆ ಇರಲ್ಲ. ನಾವು ಇದ್ದಲ್ಲಿಗೆ ಬಂದು ಅಮೌಂಟನ್ನು ಕೊಟ್ಟು ಅವರು ಅದೇನಿರುತ್ತೋ ಪರ್ ಅದೇನಿರುತ್ತೋ ಮಾರ್ಕೆಟಿಂಗ್ ಮಾಡ್ತಾರೆ. ಅದಕ್ಕೋಸ್ಕರ ಮಾರುಕಟ್ಟೆಯ ಸಮಸ್ಯೆ ಇರಲ್ಲ. ನಾವು ಎಲ್ಲಿ ತಗೊಂಡು ಹಾಕಬೇಕು ಮತ್ತು ಎಲ್ಲಿ ಇದನ್ನು ನಾವು ಮಾರ್ಕೆಟಿಂಗ್ ಮಾಡಬೇಕನ್ನೋ ಒಂದು ಸಮಸ್ಯೆ ಇರಲ್ಲ. ಅವರೇ ಬಂದು ಬೈ ಮಾಡ್ತಾರೆ. ನಾವು ಇದನ್ನು ಯಾವ ರೀತಿ ಬೆಳಿಬೇಕು ಅಂತ ಬಂದಾಗ, ಮೊದಲನೇದಾಗಿ ನೀವು ಅಗಿಯನ್ನು ನಾನು ಆಗಲೇ ಹೇಳಿದಾಗೆ ಯಾವುದೇ
ಬೇರೆ ಎಲ್ಲೋ ನರ್ಸರಿಯಲ್ಲೋ ಅಥವಾ ಆ ರೀತಿ ನಿಮಗೆ ಈ ಅಗಿಗಳು ಸಿಗೋದಿಲ್ಲ.
ಆ ಕಂಪ್ನಿಯವ್ರು ಏನಿರ್ತಾರೋ ಅವರೇ ಪ್ರೊವೈಡ್ ಮಾಡ್ತಾರೆ. ಅಂದರೆ ಅವರೇ ಅಗೆಯನ್ನು ಮಾಡಿ ಅವರೇ ಅಗೆಯನ್ನು ನಿಮಗೆ ಕೊಡ್ತಾರೆ. ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಿಮಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಯಾವ ರೀತಿ ನಾಟಿ ಮಾಡಿದೀವಿ ಅಂತ. ಈ ತಂಬಾಕು ಕೃಷಿಯನ್ನು ನೀವು ಆದಷ್ಟು ಹತ್ತಿರ ನಾಟಿ ಮಾಡಬೇಕು, ಭಾಳ ಭಾಳ ದೂರ ನಾಟಿ ಮಾಡುವ ಹಾಗಿಲ್ಲ. ಯಾಕೆಂದರೆ ನಿಮಗೆ ಇಳುವರಿ ಜಾಸ್ತಿ ಬರಬೇಕಂದ್ರೆ ನೀವು ಭಾಳ ಹತ್ತಿರ ನಾಟಿ ಮಾಡಬೇಕು. ನಾವು ಬೇರೆ ಕೃಷಿಯಲ್ಲಿ ಒಂದು ಗೇಣು ಅಥವಾ ಅರ್ಧ ಗೇಣು ಈ ರೀತಿ ನಾಟಿ ಮಾಡ್ತೀವಲ್ಲ, ಆ ರೀತಿ ಅಲ್ಲ, ಭಾಳ ಹತ್ತಿರ ನೀವು ನಾಟಿ ಮಾಡಬೇಕಾಗತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಹತ್ತಿರ ನಾವು ನಾಟಿ ಮಾಡಿದ್ದೀವಿ ಅಂತ. ಖರ್ಚಿನ ವಿಚಾರಕ್ಕೆ ಬಂದರೆ, ಖರ್ಚಿನ ವಿಚಾರ ಮಾತಾಡೋದಕ್ಕಿಂತ ಈ ತಂಬಾಕು ಕೃಷಿಯಲ್ಲಿ ಎರಡು ರೀತಿ ತಂಬಾಕು ಕೃಷಿ ಬರ್ತವೆ. ಈಗ ನಾವು ಹಾಕಿರುವಂಥದ್ದು ಇದು ಸಿಗರೇಟಿಗೆ ಹೋಗುವಂತಹ ತಂಬಾಕು, ಇನ್ನೊಂದು ಗುಟ್ಕಾ ಪಾನ್ ಪರಾಕ್ ಇವು ಮಾಡ್ತಾರಲ್ಲ ಅದಕ್ಕೆ ಬೇರೆ ಸಪ್ರೇಟ್ ಆದಂಥ ತಂಬಾಕು ಬರುತ್ತೆ, ಮತ್ತು ಇದಕ್ಕೆ ಬೇರೆ ಸಪ್ರೇಟ್ ಆದ ತಂಬಾಕು ಬರುತ್ತೆ. ಈಗ ನಾವು ಹಾಕಿರೋದು ಇದು ಗುಡ್ ಸಿಗರೇಟ್ಗೆ ಹೋಗುವಂಥ ತಂಬಾಕು. ಈಗ ಖರ್ಚಿನ ವಿಚಾರ ಅಂತ ಬಂದಾಗ ನಿಮಗೆ ಖರ್ಚು ಇಲ್ಲಿ ನಿಮಗೆ ಸ್ಟಾರ್ಟಿಂಗ್ ಏನು ಖರ್ಚು ಕಂಡು ಬರೋದಿಲ್ಲ. ಯಾಕೆಂದರೆ ನೀವೇನು ಕಂಪ್ನಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ತಾರೋ ಅವರೇ ಅಗೆಯನ್ನು ಕೊಡ್ತಾರೆ. ನೀವು ಅಡ್ವಾನ್ಸ್ ಅಥವಾ ಸಾವಿರ ಹದಿನೈದು ನೂರು ರೂಪಾಯಿ ಇಷ್ಟು ಕೊಟ್ಟರೆ ಸಾಕು ನಿಮಗೆ. ಅಲ್ಲಿ ನೀವು ಯಾವುದೇ ರೀತಿಯ ಫುಲ್ ಅಮೌಂಟ್ ಕೊಡೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗೆ ನಿಮಗೆ ಬೆಳೀತಾ ಬೆಳೀತಾ ಅದಕ್ಕೆ ಬೇಕಾದಂಥ ಔಷಧಿ ಒಂದು ಸಲ ಅಥವಾ ಎರಡು ಸಲ ಔಷಧಿ ಹೊಡಿಬೇಕಾಗುತ್ತೆ, ಅದನ್ನು ಸಹ ಅವರೇ ಕೊಡ್ತಾರೆ, ಅದಕ್ಕೇನೋ ಅಮೌಂಟ್ ತೊಗೊಳ್ಳೋದಿಲ್ಲ. ಹಾಗೆ ಮತ್ತೆ ಅದಕ್ಕೆ ಬೇಕಾದಂಥ ಐಟಮ್ಸ್ಗಳನ್ನು ಸಹ ಅವರೇ ಪ್ರೊವೈಡ್ ಮಾಡ್ತಾರೆ. ನಿಮಗೆ ಲಾಸ್ಟ್ ನೀವೇ
ಕೊನೆಯಲ್ಲಿ ನೀವೇನು ಮಾರಾಟ ಮಾಡ್ತೀರೋ
ಆ ಟೈಮಲ್ಲಿ ಅವರು ಕಟ್ ಮಾಡ್ಕೊಳ್ತಾರೆ ಅದನ್ನು. ನೀವೇ ಮೊದಲು ಏನು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಆದರೆ ನಿಮಗೆ ಖರ್ಚು ಕಂಡು ಬರೋದು ಎಲ್ಲಿಂದರೆ ನೀವು ಹಾರ್ವೆಸ್ಟಿಂಗ್ ಮಾಡೋ ಸಮಯದಲ್ಲಿ ನಿಮಗೆ ಖರ್ಚು ಕಂಡು ಬರುತ್ತೆ. ಅಂದರೆ ಆಳಿನ ಖರ್ಚು ಏನಿರುತ್ತೋ ಅದನ್ನು ಆಳುಗಳಿಗೆ ಮೊದಲ ಹಂತದಲ್ಲಿ ಯಾವುದೇ ರೀತಿಯ ಖರ್ಚು ಇರೋದಿಲ್ಲ ನಿಮ್ಮದು.
ನೀವೇ ಕೊಡಬೇಕಾಗುತ್ತೆ.
ನೆಕ್ಸ್ಟ್ ನೀವೇನು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ನಿಮಗೆ ಖರ್ಚು ಹೆಚ್ಚಿಗೆ ಆಗುತ್ತೆ. ಖರ್ಚು ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈಗ ನಾನು ಆಗಲೇ ಹೇಳಿದ ಹಾಗೆ ತಂಬಾಕಲ್ಲಿ ಎರಡು ರೀತಿ ಇದೆ ಅಂತ ಹೇಳಿದೆ. ಇದು ಬಂದ್ಬಿಟ್ಟು ನಿಮಗೆ ಸಿಗರೇಟ್ ತಂಬಾಕು, ಇದರಲ್ಲಿ ನಿಮಗೆ ಖರ್ಚು ಜಾಸ್ತಿ ಬರುತ್ತೆ. ಹಾಗೆ ನಿಮಗೇನು ಗುಟ್ಕಾ ಪಾನ್ ಪರಕ್ ಇದೆಯಲ್ಲ ಅದಕ್ಕೆ ಕಡಿಮೆ ಬರುತ್ತೆ. ಏಕೆಂದರೆ ಆ ಗುಟ್ಕಾ ಪಾನ್ ಪರಕ್ ಇದೆಯಲ್ಲ ಅದನ್ನು ಡೈರೆಕ್ಟಾಗಿ ನೀವು ಕತ್ತರಿಸಿ ಅಥವಾ ಒಂದೇ ಸಲ ನೀವು ಎಲೆಯನ್ನು ಬಿಡಿಸ್ಬೇಕಾಗುತ್ತೆ. ಆದರೆ ಇದು ಗುಟ್ ಸಿಗರೇಟಿನ ತಂಬಾಕು ಏನಿದೆ ಈಗ ನಾವು ಹಾಕಿರೋ ತಂಬಾಕು, ಇದು ಖರ್ಚು ಜಾಸ್ತಿ ಆಗುತ್ತೆ. ಯಾಕೆಂದರೆ ಇದನ್ನು ನಾವು ಆಗಲೇ ಹೇಳಿದಂಗೆ ನಾನು ಕೆಳಗೆ ಏನು ಬರ್ತವೆ ನಿಮಗೆ ಎಲೆಗಳು, ಅವುಗಳನ್ನು ನೀವು ವಾರ ವಾರ ಹಂತ ಹಂತವಾಗಿ ನೀವು ಬಿಡಿಸ್ಕೊತ ಹೋಗ್ಬೇಕಾಗುತ್ತೆ. ಅಂದರೆ ಕೆಳಗಿನ ಎಲೆಗಳು ಹಣ್ಣೆರಿತಾ ಇದ್ದಾಗೆ ನೀವು ಅವುಗಳನ್ನು ಬಿಡಿಸ್ಕೊತ ಹೋಗ್ಬೇಕು. ಮತ್ತು ಇದರಲ್ಲಿ ನಾವು ಒಂದೇ ಸಲ ಇದನ್ನು ಕಟ್ ಮಾಡಿ ಅದನ್ನು ನಾವು ಮಾರ್ಕೆಟಿಂಗ್ ಮಾಡೋಕ್ಕಾಗಲ್ಲ. ಕೆಳಗಿನಿಂದ ಬರುವಂಥ ಎಲೆಗಳನ್ನು ಅರ್ಧರ್ಧ ಅರ್ಧರ್ದು ನಾನು ಆಗಲೇ ಫಸ್ಟು ತೋರಿಸಿದ್ನಲ್ಲ ಸ್ಟಾರ್ಟಿಂಗ್, ಆ ರೀತಿ ನೀವು ಅದನ್ನು ಪೋಣಿಸಿ ನಮಗೆ ಆರದ ರೀತಿಯಲ್ಲಿ ಪೋಣಿಸಿ ಅವುಗಳನ್ನು ನೆರಳಿಗೆ ಕಟ್ಟಿ ಒಣಗಿಸ್ಬೇಕಾಗತ್ತೆ. ಆಗ ಮಾಡಿದಾಗ ಮಾತ್ರ ನಿಮಗೆ ಹೆಚ್ಚಿನ ರೇಟ್ಗೆ ಮಾರ್ಕೆಟಲ್ಲಿ ನಿಮಗೆ ಅವರು ತಗೊಳ್ತಾರೆ. ಹಾಗೆ ಮತ್ತೆ ಇದನ್ನು ಕೆಳಗಡೆ ಹಾಕಿ ಅಥವಾ ಬಿಸಿಲಿಗೆ ಹಾಕಿ ಒಣಗಿಸೋ ಹಾಗಿಲ್ಲ, ಅದನ್ನು ನೆರಳಲ್ಲೇ ಆ ರೀತಿ ನೀವು ಆರವಾಗಿ ಕಟ್ಟೆ ಅದನ್ನು ನೀವು ಒಣಗಿಸ್ಬೇಕಾಗುತ್ತೆ. ಇಲ್ಲಿ ನಿಮಗೆ ಖರ್ಚು ಅಧಿಕವಾಗುತ್ತೆ, ಯಾಕೆಂದರೆ ಆಳಿನ ಸಮಸ್ಯೆನೂ ಸಹ ಇಲ್ಲಿ ಕಂಡು ಬರ್ಬೋದು. ನೀವು ಆಳು ನಿಮ್ಮ ಕಡೆ ನಿಮ್ಮ ಊರಲ್ಲಿ ಆಳು ಮಾಡೋಕ್ಕೆ ಸಿಗ್ತಾರೆ ಅಥವಾ ನೀವು ಮನೆಯಲ್ಲಿ ಮಾಡೋರು ಇದ್ದೀರಾ ಅಂದರೆ ಈ ತಂಬಾಕನ್ನು ಬೆಳೀರಂತ ನನ್ನ ಸಜೆಷನ್. ಯಾಕೆಂದರೆ ನನ್ನ ಅನುಭವದ ಪ್ರಕಾರ ಇದು ಆಳು ಹೆಚ್ಚು ಬೇಕಾಗುತ್ತೆ. ನಾವು ನಲವತ್ತರಿಂದ ನಲವತ್ತೈದು ಸಾವಿರ ಐವತ್ತು ಸಾವಿರ ಮಟ್ಟ ನಾವು ಆಳಿಗೆ ನಾವು ಇದಕ್ಕೆ ತಂಬಾಕನ್ನು ನಾವು ಅರಿಯೋಕ್ಕೆ ಕೊಟ್ಟಿದ್ದೀವಿ. ಹಾಗಾಗಿ ನಿಮ್ಮ ಮನೆಯಲ್ಲಿ ಈ ತಂಬಾಕು ಮಾಡೋರು ಇದ್ದಾರೆ ಅಂದರೆ ಕೆಲಸ ಜಾಸ್ತಿ ಇರುತ್ತೆ, ಕೆಲಸ ಮಾಡೋರು ಅದಾರೆ ಅಂದರೆ ಮಾತ್ರ ನೀವು ಈ ತಂಬಾಕು ಕೃಷಿಯನ್ನು ಬೆಳೀರಂತ ನನ್ನ ಸಜೆಷನ್. ಮೊದಲು ಯಾವುದೇ ರೀತಿಯ ಕೆಲಸ ಇರಲ್ಲ. ನಾವು ಏನು ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗುತ್ತೋ ಅಲ್ಲಿ ನಿಮಗೆ ಭಾಳ ಕಷ್ಟ ಆಗುತ್ತೆ. ಯಾಕಂದರೆ ಒಂದೂವರೆ ಎರಡು ತಿಂಗಳು ನೀವು ಭಾಳ ಕಷ್ಟಪಟ್ಟು ನೀವು ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಕೆಲವೊಂದಿಷ್ಟು ಆಳುಗಳು ಏನೋ ನಿಮಗೆ ಇದನ್ನು ಅರಿಯಕ್ಕೆ ಬಂದಿರ್ತಾರೋ ಅವ್ರಿಗೆ ಇದರ ವಾಸನೆ ಸ್ಮೆಲ್ ಆಗಿ ಬರಲ್ಲ, ಅಥವಾ ಹೊಟ್ಟೆಯಲ್ಲಿ ಏನೋ ಒಂಥರ ಸಂಕಟ ಸಂಕಟ ಆಗೋದು, ಈ ರೀತಿ ನಿಮಗೆ ಒಂದೇ ದಿನ ಬಂದು ತಿರುಮರ ದಿವಸನೇ ಅವರು ಕೆಲಸಕ್ಕೆ ಬಂದಿಲ್ಲ. ಆ ರೀತಿಯ ಸಮಸ್ಯೆಗಳು ಸಹ ಆಳಲ್ಲಿ ನಮಗೆ ಕಂಡು ಬಂದವು. ನಾವು ನಾಲ್ಕೈದು ಊರಿನಿಂದ ದಿನ ಒಬ್ಬೊಬ್ಬರು ದಿನ ಒಬ್ಬೊಬ್ಬರು ಆಳುಗಳನ್ನು ಕರೆಸಿ ನಾವು ಹಾರ್ವೆಸ್ಟಿಂಗ್ ಮಾಡೋದು ಅಂದರೆ ಕಟ್ ಮಾಡೋದನ್ನು ನಾವು ಮುಗಿಸಿದ್ದೀವಿ. ಒಂದೇ ಊರ ಆಳುಗಳು ನಮಗೆ ಇದನ್ನು ಮಾಡಿಕೊಟ್ಟಿಲ್ಲ, ನಾಲ್ಕೈದು ಊರಿನ ಆಳುಗಳನ್ನು ಕರೆಸಿ ನಾವು ಇದನ್ನು ಕಟಿಂಗ್ ಮಾಡಿಸಿರೋದು. ಒಂದು ದಿವಸ ಬಂದಂಥ ಜನ ಕೆಲಸಕ್ಕೆ ಇನ್ನೊಂದು ದಿವಸ ಬರ್ತಾ ಇರಲಿಲ್ಲ. ಆ ಸಮಸ್ಯೆ, ಆಳಿನ ಸಮಸ್ಯೆ ಇದರಲ್ಲಿ ಕಂಡು ಬರುತ್ತೆ. ನೀವು ಮನೆಯಲ್ಲಿ ಒಂದು ಇಬ್ಬರು ಮೂವರು ಮಾಡೋರಿದ್ದರೆ ಇದನ್ನು ಮಾಡ್ಕೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ಹಾಗೆ ನಾನು ನೆಕ್ಸ್ಟ್ ನಿಮಗೆ ಯಾವ ರೀತಿ ಅವುಗಳನ್ನು ಪೋಣಿಸಿ ಕಟ್ತಾರೆ ಅನ್ನೋದನ್ನು ಸಹ ನಾನು ತೋರಿಸ್ತೀನಿ ನಿಮಗೆ ಅಲ್ಲಿ. ಇನ್ನು ಲಾಭದಾಯಕ ವಿಚಾರಕ್ಕೆ ಅಂತ ಬಂದಾಗ ನಿಮಗೆ ಇದರಲ್ಲಿ ನಮಗೆ ಕಂಪ್ನಿಯವರು ಹೇಳಿರೋದು, ಯಾಕೆಂದರೆ ನಾನು ಆಗಲೇ ಹೇಳಿದಾಗೆ ಅವರೇ ಮಾರ್ಕೆಟಿಂಗ್ ಮಾಡ್ಕೊಳ್ತಾರೆ ಅಂತ ಹೇಳಿದೆ. ಅವರು ಹೇಳಿರೋದು ನಮಗೆ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಒಂದು ಕ್ವಿಂಟಲ್ಗೆ ಆಗುತ್ತೆ ಅಂತ ಹೇಳಿದ್ದಾರೆ, ಅಥವಾ ಅದಕ್ಕೂ ಹೆಚ್ಚಿಗೆ ಸಹ ಆಗ್ಬೋದು. ನಾವು ಯಾವ ರೀತಿ ಕ್ವಾಲಿಟಿ ಮೇಂಟೈನ್ ಮಾಡಿರ್ತೀವೋ, ಯಾವ ರೀತಿ ನಮಗೆ ತೂಕ ಬರುತ್ತೋ ಅದ್ರ ಮೇಲೆ ನಮಗೆ ಲಾಭ ನಿರ್ಧಾರವಾಗುವಂಥದ್ದು. ಇದರಲ್ಲಿ ಎರಡು ರೀತಿ ನಮಗೆ ಆದಾಯ ಬರುತ್ತೆ ಈ ಕೃಷಿಯಲ್ಲಿ. ನಾನು ಆಗಲೇ ಹೇಳಿದಾಗೆ ಈ ರೀತಿ ಎಲೆಯಿಂದನೂ ಸಹ ನಮಗೆ ತಂಬಾಕು ಎಲೆಯಿಂದನೂ ಸಹ ಆದಾಯ ಬರುತ್ತೆ. ಹಾಗೆ ಇಲ್ಲಿ ನೀವು ಮೇಲ್ಗಡೆ ನಾನು ತೋರಿಸ್ತಾ ಇದ್ದೀನಿ, ಇದು ಏನಂದರೆ ಬೀಜ, ಆ ತಂಬಾಕು ಬೀಜ ಏನಿರುತ್ತೋ ಅದು ಇದು ಬೀಜ ಆಗಿರುತ್ತೆ. ಅದನ್ನು ಸಹ ಅವರೇ ಪರ್ಚೇಸ್ ಮಾಡ್ತಾರೆ, ಈ ಬೀಜಗಳನ್ನು ಸಹ ಪರ್ಚೇಸ್ ಮಾಡ್ತಾರೆ. ಎಷ್ಟೋ ಅವರು ಐವತ್ತು ರೂಪಾಯಿ ಕೆ ಜಿ ಅಷ್ಟೇ ಹೇಳಿದ್ದಾರೆ. ಈ ಬೀಜ ಸಹ ಇದೇನಿದೆ, ಇದು ಬೀಜ ಈ ರೀತಿ ಈ ರೀತಿ ಹಸಿ ಇರುತ್ತೆ. ಅದು ನಿಮಗೆ ಈ ರೀತಿ ಫುಲ್ ಒಣಗಿದಾದ ಮೇಲೆ ಅದನ್ನು ನೀವು ಅದನ್ನು ಬಿಡಿಸಿ ಅವುಗಳನ್ನು ಸಹ ಬೀಜವನ್ನು ನೀವು ಮಾರಾಟ ಮಾಡಿ ಅದರಿಂದನೂ ಸಹ ಆದಾಯ ಪಡ್ಕೊಳ್ಬೋದಾಗಿರುತ್ತೆ. ಈ ರೀತಿ ಎರಡರಿಂದ ನೀವು ಆದಾಯವನ್ನು ಪಡ್ಕೊಳ್ಬೋದು. ಇದರಲ್ಲಿ ಲಾಭ ಇದೆ ಅನಿಸುತ್ತೆ, ಆದರೆ ಖರ್ಚು ಸಹ ಅಷ್ಟೇ ಇದೆ, ಲಾಭವೂ ಸಹ ಬರ್ಬೋದು. ಯಾಕೆಂದರೆ ನಾವು ಇನ್ನು ನಾವು ಮಾರ್ಕೆಟಿಂಗ್ ಮಾಡಿಲ್ಲ, ಈಗ ನಮ್ಮದು ಕಟಿಂಗ್ ಮುಗಿದಿದೆ, ಬಟ್ ಅದೇನು ಒಣಗಬೇಕು, ಅಲ್ಲಿ ಹಾಕ್ತೀವಿ ಅಲ್ಲಿ ಹಾಕಿದ್ದೀವಿ, ಅದೇನು ಒಣಗಬೇಕು. ಅದಾದಮೇಲೆ ನಾವು ಮಾರ್ಕೆಟಿಂಗ್ ಮಾಡ್ತೀವಿ. ಆವಾಗ ನನಗೆ ಲಾಭ ನಷ್ಟ ಏನಿದೆ, ಲಾಭ ಆಗುತ್ತಾ ಇಲ್ವಾ ಅನ್ನೋದು ನನಗೆ ಅಲ್ಲಿ ಗೊತ್ತಾಗುತ್ತೆ. ನಾನು ಕೊಡುವಾಗ ನಿಮಗೆ ಒಂದು ವಿಡಿಯೋ ಮಾಡಾಕ್ತೀನಿ, ಲಾಭ ನಷ್ಟ ಬೇಕಂದರೆ ಕಮೆಂಟ್ ಮಾಡಿ, ನಾನು ಕೊಡುವಾಗ ಒಂದು ವಿಡಿಯೋ ಮಾಡಾಕ್ತೀನಿ. ಅಲ್ಲಿ ನಿಮಗೆ ತಂಬಾಕು ಕೃಷಿಯಿಂದ ಲಾಭ ಸಿಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾಕೆಂದರೆ ಆಳಿಗೆ ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚು ನಮಗೆ ಬಂದಿರುವಂಥದ್ದು. ಈ ರೀತಿ ತಂಬಾಕು ಕೃಷಿಯಲ್ಲಿ ನೀವು ಎರಡು ರೀತಿಯಿಂದ ಆದಾಯ ಪಡ್ಕೊಳ್ಬೋದು. ಮುಂದಿನ ವಿಡಿಯೋ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ವಿಡಿಯೋ ನೋಡಿದರೆ ನಿಮಗೆ ಇದರಿಂದ ಲಾಭ ಸಿಗುತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಹಾಗೆ ನೀವು ಈ ಕೃಷಿಯನ್ನು ಮಾಡಬೇಕಾ ಬೇಡವಾ ಅನ್ನೋದು ಸಹ ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಈಗ ಬನ್ನಿ, ನಾನು ಯಾವ ರೀತಿ ಈ ಎಲೆಗಳನ್ನು ಪೋಣಿಸಿ ನಾವು ಕಟ್ಟಿದ್ದೀವಿ ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ತೀನಿ.
ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇದು ತಂಬಾಕು ಎಲೆ ಅಂತಂದು ಹೇಳ್ತಾರೆ. ಈ ತಂಬಾಕು ಎಲೆಯನ್ನು ನಾವು ಈ ರೀತಿ ಆರದ ರೀತಿಯಲ್ಲಿ ಇದನ್ನು ಪೋಣಿಸಿ ನಾವೇನು ಹಾರ್ವೆಸ್ಟಿಂಗ್ ಮಾಡ್ತೀವಲ್ಲ, ಆ ಕೆಲವೊಂದಿಷ್ಟು ಜನ ಆ ಎಲೆಯನ್ನು ಕಟಿಂಗ್ ಮಾಡ್ತಾ ಇದ್ರೆ, ಇನ್ನು ಕೆಲವೊಂದಿಷ್ಟು ಜನ ಈ ರೀತಿ ಪೋಣಿಸಿ ಇದನ್ನು ನೆರಳಲ್ಲಿ ಈ ರೀತಿ ಕಟ್ಟಿ ಒಣಗಿಸ್ಬೇಕಾಗುತ್ತೆ. ನೀವು ಇದು ನೆರಳಲ್ಲೇ ಒಣಗಬೇಕು. ನೆರಳಲ್ಲೇ ಒಣಗಿದಾಗ ಮಾತ್ರ ಇದು ನಿಮಗೆ ರೇಟ್ ಆಗುತ್ತೆ, ಇಲ್ಲಾಂದರೆ ಕಡಿಮೆ ರೇಟ್ ಹೋಗುತ್ತೆ. ಯಾಕೆಂದರೆ ನೀವೇನಾದರೂ ನೆಲಕ್ಕೆ ಅಥವಾ ಬಿಸಿಲಿಗೆ ಹಾಕಿ ಒಣಗಿಸಿದ್ರೆ ಅವರಿಗೆ ಗೊತ್ತಾಗುತ್ತೆ, ಅದರ ಕಲರ್ ಸಹ ಚೇಂಜ್ ಆಗುತ್ತೆ, ಅಂದರೆ ಫುಲ್ ಕಪ್ಪು ಕಲರ್ ಆಗುತ್ತೆ. ಅದು ಆ ರೀತಿ ಆಯಿತಂದರೆ ಅದು ನಿಮಗೆ ಕಡಿಮೆ ರೇಟಿಗೆ ಹೋಗುತ್ತೆ, ತುಂಬ ಕಡಿಮೆ ರೇಟಿಗೆ ಹೋಗುತ್ತೆ. ಹಾಗಾಗಿ ಇದನ್ನು ನೆರಳಲ್ಲೇ ಈ ರೀತಿ ನೀವು ಕಟ್ಟಿ ಒಣಗಿಸ್ಬೇಕಾಗುತ್ತೆ. ಈ ರೀತಿ ಕೋಲುಗಳನ್ನು ಕಟ್ಟಿ ಅದಕ್ಕೆ ನೀವು ಈ ರೀತಿಯಾರ ಒಣಗಿಸ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಆದರೂ ಯಾವ್ದಾದ್ರು ಒಂದು ದೊಡ್ಡ ಗೋಡಂಬಿ ಅಂತ ಇದ್ದರೆ ಅದರಲ್ಲಾದರೂ ಒಣಗಿಸ್ಬೋದು. ಒಟ್ಟು ನೆರಳಲ್ಲೇ ನೀವು ಒಣಗಿಸ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ದಾರ ಆಗಿರ್ಬೋದು, ಇದಕ್ಕೆ ಪೋಣಿಸೋಕ್ಕೆ ಸೂಜಿ ಆಗಿರ್ಬೋದು, ಎಲ್ಲ ಅವರೇ ಕೊಡ್ತಾರೆ. ಬಂದು ಸಜೆಷನ್ ಮಾಡಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಸಹ ತೋರಿಸಿ ಹೋಗ್ತಾರೆ. ಹಾಗೆ ನೀವು ಏನು ನಾಟಿ ಮಾಡಿದಾಗಿಂದ ಹಿಡಿದು ನಿಮಗೆ ಅದು ಮಾರ್ಕೆಟ್ ಮಾರ್ಕೆಟಿಂಗ್ ಆಗೋವರೆಗೂ ಸಹ ನಿಮ್ಮ ಜೊತೆಯಲ್ಲೇ ಇರ್ತಾರೆ. ಅಂದರೆ ಮೋಸ ಇರಲ್ಲ ಇಲ್ಲಿ ಯಾವುದೇ ರೀತಿಯ. ಹೇಗೆ ನಾವು ಅವರು ವಾರದಲ್ಲಿ ನಿಮಗೆ ಎರಡು ಮೂರು ಸಲ ನಿಮಗೆ ಕಂಡು ಅಲ್ಲಿ ನಿಮ್ಮ ತೋಟವನ್ನು ನೋಡ್ತಾ ಇರ್ತಾರೆ. ಅಲ್ಲಿ ಏನಾದರೂ ನೀವು ಸ್ಪ್ರೇ ಮಾಡಬೇಕಾ ಅಥವಾ ಇನ್ನೇನಾದರೂ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಸಲ ಸಲಹೆಗಳನ್ನು ನಿಮಗೆ ಕೊಡ್ತಾ ಇರ್ತಾರೆ. ಮತ್ತು ಕಟಾವು ಮಾಡುವಾಗ ಸಹ ಬಂದು ಬಂದು ಹೋಗ್ತಾ ಇರ್ತಾರೆ ಅವರು. ಹಾಗಾಗಿ ಯಾವುದೇ ರೀತಿಯ ಹೆದರಿಕೆ ಇರಲ್ಲ, ನೀವು ಆರಾಮಾಗಿ ಈ ಕೃಷಿಯನ್ನು ಮಾಡ್ಬೋದು. ಆದರೆ ಮುಂದಿನ ವಿಡಿಯೋದಲ್ಲಿ ಲಾಭ ನಷ್ಟ ತಿಳಿಸ್ಕೊಡ್ತೀನಿ, ಅದಾದಮೇಲೆ ನೀವು ಈ ತಂಬಾಕು ಕೃಷಿಯನ್ನು ಮಾಡೋದು ಸೂಕ್ತ ಅಂತ ಹೇಳ್ತಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ನಾವು ಇದನ್ನು ಕಟ್ಟಿ ಒಣಗಿಸಿದ್ವಿ. ಇಲ್ಲಿ ತೋರಿಸ್ತಿದ್ದೀನಿ ನೋಡ್ರಿ, ಇಲ್ಲಿ ಇದೆ ಮತ್ತು ಆ ಕಡೆಗಿದೆ. ಇಲ್ಲೇನು ಪಾಠ ಮುಚ್ಚಿದ್ವಲ್ಲ, ಇದು ಫಸ್ಟ್ ಹಾರ್ವೆಸ್ಟಿಂಗ್ ಮಾಡಿದ್ದು. ಅಂದರೆ ಈಗ ಒಂದು ಇಪ್ಪತ್ತೈದರ ಇಪ್ಪತ್ತು ದಿನದ ಕೆಳಗಡೆ ಇದು ಹಾರ್ವೆಸ್ಟಿಂಗ್ ಮಾಡಿರೋದು. ಅದು ಈಗಾಗಲೇ ಒಣಗಿ ರೆಡಿ ಇದೆ ಮಾರ್ಕೆಟಿಂಗ್ಗೆ. ಅದನ್ನು ನಾವು ಒಂದು ಹತ್ರ ಸ್ಟೋರ್ ಮಾಡಿದ್ವಿ. ಹಾಗೆ ಇದು ಏನಿದೆ ಈಗ ರೀಸೆಂಟಾಗಿ ಒಂದು ಮೂರ್ನಾಲ್ಕು ದಿನದ ಕೆಳಗೆ ಇದು ಹಾರ್ವೆಸ್ಟಿಂಗ್ ಮಾಡಿರೋದು. ಅವರು ಒಂದೇ ಸಲ ಮಾರ್ಕೆಟಿಂಗ್ ಮಾಡ್ತಾರೆ. ಅಂದರೆ ನಾವು ಅರ್ಧಂಗಲ ಅರ್ಧಂಗಲ ಅವರು ಆರ್ವೆ ಮಾರ್ಕೆಟಿಂಗ್ ಮಾಡಲ್ಲ, ಒಂದೇ ಸಲ ನಮ್ದು ಏನು ಪ್ಲಾಟ್ ಮುಗಿಯುತ್ತೋ ಒಂದೇ ಸಲಕ್ಕೆ ಅವರು ಹಾರ್ವೆಸ್ಟಿಂಗ್ ಮಾಡ್ತಾರೆ. ಅವರೇ ಬಂದು ಅದನ್ನು ಪರ್ಚೇಸ್ ಮಾಡ್ತಾರೆ. ಅವರು ಮಾರ್ಕೆಟಿಂಗ್ ಮಾಡುವಾಗ ಯಾವ ರೀತಿ ಮಾರ್ಕೆಟಿಂಗ್ ಮಾಡ್ತಾರೆ ಅನ್ನೋದ್ರ ಬಗ್ಗೆನೂ ಸಹ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ತಂಬಾಕು ಕೃಷಿಗೆ ಸಂಬಂಧಪಟ್ಟಂತೆ. ವಿಡಿಯೋ ಇಷ್ಟ ಆಯ್ತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮಾಡಿ. Thank you for watching.